ಟೋಟಲ್ ಅನುದಾನ ಎಷ್ಟು? 23-24ರಲ್ಲಿ ಅಲ್ಪಸಂಖ್ಯಾತರ ಕಾಲೋನೀಸ್ಗೆ ಎಷ್ಟು ಅನುದಾನ ಹಣ ಸ್ಯಾಂಕ್ಷನ್ ಮಾಡಿದೆ ಸರ್ಕಾರ ಅಂತ ಕೇಳಿದರೆ, ಈ 2023-24ರಲ್ಲಿ 1882 ಕೋಟಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದ್ರಲ್ಲಿ ಏನಾಗಿದೆ ಸದಸ್ಯರೇ, ಎಲ್ಲ ಈಗ ಏನಾಗಿದೆ, ಅಲ್ಪಸಂಖ್ಯಾತರು ಎಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ ಅಲ್ಲಿ ಅನುದಾನ ಕೊಡಬೇಕು. ತಾವು 10 ಕೋಟಿ ಪ್ರಪೋಸಲ್ ಕೊಟ್ಟಿದ್ರೆ ಅದರಲ್ಲಿ 3 ಕೋಟಿ ತಮ್ಗೆ ಕೊಟ್ಟಿದ್ದೀವಿ ನಾವು. ಈಗ ಬೇರೆ ಬೇರೆ ಕಡೆ ಈಗ ಹೆಚ್ಚಿನ ಸಂಖ್ಯೆ ತಾವು ಹೇಳ್ತಾ ಇದ್ದೀರಿ, ನನ್ನ ಅನಿಸಿಕೆ ಮುಲ್ಬಾಗಲಲ್ಲಿ 22ರಿಂದ 23 ಸಾವಿರ ಮೇಲೆ ಇಲ್ಲ. ನಾವೇನು ಮಾಡ್ತೀವಿ ಜನಸಂಖ್ಯೆಯಲ್ಲಿ, ನಾನು ಹೇಳ್ತೀನಿ ಆಮೇಲೆ ನೀವು ಮಾತಾಡಿ, ನಾನು ಹೇಳ್ತೀನಿ ಆಮೇಲೆ ಮಾತಾಡಿ, ನೀವು 30,000 ಇರ್ಬೋದು ತಿಳ್ಕೊಳ್ಳಿ. ನಾವೇನು ಮಾಡ್ತೀವಿ, ಈಗ ಕೋಲಾರ ಡಿಸ್ಟಿಕ್ಗೆ ನಾವು 31 ಕೋಟಿ 30 ಕೋಟಿ ಅನುದಾನ ಕೊಟ್ಟಿದ್ದೀವಿ, ಎಲ್ಲ ತಾಲ್ಲೂಕುವಾರು 31 ಕೋಟಿ ಕೊಟ್ಟಿದ್ದೀವಿ. ತಾವು ಕೇಳಿದ್ದೀರಿ 10 ಕೋಟಿ ಕೇಳಿದ್ವಿ, 3 ಕೋಟಿ ಕೊಟ್ಟಿದ್ದೀವಿ. ನಾ ಅಲ್ಪಸಂಖ್ಯಾತರು ಎಲ್ಲಿದ್ದಾರೆ, ಜಾಸ್ತಿ ಎಲ್ಲಿ ಕೆಲಸ ಆಗಬೇಕಂದ್ರೆ ಅತ್ಲ ಕಡೆ ಏನು ಮಾಡ್ತೀವಿ ನಾವು ಅನುದಾನ ಕೊಡ್ತೇವೆ. ಉದಾಹರಣೆ ಈಗ ನಮ್ಮ ಪುಲಕೇಶಿ ನಗರ್, ಅಲ್ಲಿ ಮುಸ್ಲಿಂ ಅಲ್ಪಸಂಖ್ಯಾತರಿರೋದು 1,20,000 ಇದ್ದಾರೆ. ಸರ್ವೋದಯ ನಗರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅಲ್ಲಿ ಅಲ್ಪಸಂಖ್ಯಾತರು 1,40,000 ಇದ್ದಾರೆ. ಹಾಗಾಗಿ ಹೆಬ್ಬಾಳು ಉದಾಹರಣೆ ಕೊಡ್ತಾರೆ ನಿಮಗೆ.
ಕ್ವಶನ್
ಆ ಥರ ನಾವು ಜನಸಂಖ್ಯೆ ಎಲ್ಲೆಲ್ಲಿ ಜಾಸ್ತಿ ಇದೆ ಅವ್ರಿಗೆಲ್ಲರೂ 5 ಕೋಟಿ 1,000 ಕೋಟಿ ಎಲ್ಲರಿಗೂ ಎಲ್ಲಿ ಕೊಡೋಕ್ಕೆ ಸಾಧ್ಯ? ಈಗ 224 ಕ್ಷೇತ್ರ ಬರ್ತದೆ, 204 20 ಕ್ಷೇತ್ರದಲ್ಲಿ ಎಲ್ಲರಿಗೂ ಹಂಚಿ ತಾನೇ ಕೊಡ್ಬೇಕು ನಾನು.
ಕ್ವಶನ್ ಯಾರು ಕೇಳಿದ್ದಾರೆ?
ಹಾಗಾಗಿ ಎಲ್ಲರಿಗೂ 5-5 ಕೋಟಿ ಎಲ್ಲಿ ಜಾಸ್ತಿ ಇದ್ದಾರೆ ಅಲ್ಲ 5 ಕೋಟಿ ಕೊಟ್ಟಿದ್ದೀನಿ.
ಯಾವ ಮೇಡಮ್
ಸರ್, ಮಂತ್ರಿಗಳೇ, ನನ್ಬಲ್ 60
ಆಮೇಲೆ ತಮ್ಗೊಂದು 3 ಕೋಟಿ ಕೊಟ್ಟಿದ್ದೀನಿ.
ಕ್ವಶನ್ ಕೇಳಿದವರು
ಇನ್ನು ಅನುದಾನ ಫೆಬ್ರವರಿಯಲ್ಲಿ ಬರ್ತದೆ, ಫೆಬ್ರವರಿಯಲ್ಲಿ ಬಂದರೆ ನಿಮ್ಗೆ ಹೆಚ್ಚಿನ ಅನುದಾನ ಕೊಡ್ತೀನಿ.
ಸರ್, ಅಧ್ಯಕ್ಷರೇ,
ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ನಾನು ಪೂರ್ತಿ ಆಗ್ಬಿಡ್ಲಿ ಸರ್, ದಯವಿಟ್ಟು ಪೂರ್ತಿ ಆಗ್ಬಿಡ್ಲಿ.
ಸಚಿವರೇ, ಬಸವ
ಹಮಾರ ಜಮೀರ್ ಬೈ, ಇವರು ಹಮಾರ ಜಮೀರ್ ಬೈ, ನಿಮಗೆ ಅಲ್ಪಸಂಖ್ಯಾತರ ಬಗ್ಗೆ ಒಂದು ವಿಶೇಷವಾದ ಕಾಳಜಿ ಇದೆ.
ಆಯ್ತು. ಏ ಸಂಬಂಧ ಮಂಜುನಾಥ್ ಅವರೇ, ಅಮರ ಕುಮಾರ್ ಅಲ್ಲಿ ಆಫೀಸಲ್ಲಿ ಈಗ ಮಾತಾಡಿ, ಈಗ ಟೈಮ್ ಇಲ್ಲ, ಈಗ ಪ್ರಶ್ನೆ ಕೇಳಿ ನೀವು.
ಬಟ್ ಭಾರತ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ನನ್ನ ದರ್ಗಾ ಇದೆಯಲ್ಲ, ಹೈದರಾಬಾದ್ ದರ್ಗಾ ಇದೆಯಲ್ಲ, ಸುಮಾರು ಸಾವಿರಾರು ಜನ ಮೌಲ್ವಿಗಳು ವರ್ಷಕ್ಕೆ ಸಾವಿರಾರು ಜನ ಬರ್ತಾರೆ. ಒಂದು ಸರಿ ನೀವೇನಾದ್ರೂ ಬಂದಲ್ಲಿ ನೋಡಿದ್ರೆ ಬಹುಶಃ ನಮ್ಮ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗ್ತದೆ. ನಾವು ಅಲ್ಪಸಂಖ್ಯಾತ ಅಭಿವೃದ್ಧಿ ಆಗ್ಬೇಕಾದ್ರೆ ದಯವಿಟ್ಟು ಇದ್ರಲ್ಲಿ ತಾರತಮ್ಯ ಮಾಡಕ್ ಹೋಗ್ಬೇಡಿ ದಯವಿಟ್ಟು. ನಾನು 23-24 ಸಾಲ 10 ಕೋಟಿ ಕೇಳಿದ್ದು ನಿಮ್ಮನ್ನ, ಬರೀ ಇದ್ರಲ್ಲಿ ಕೇಳಿಲ್ಲ.
ಮಂಜುನಾಥ್
23-24 ಸಲ 10 ಕೋಟಿ ಕೇಳಿದ್ದು. ನೀವು 24-25 ಬರೀ 3 ಕೋಟಿ ಕೊಟ್ಟು ನೀವು ಅಷ್ಟೇ ಅಂತ ಹೇಳ್ತಾ ಇದ್ದೀರಾ.
ಓಕೆ,
ದಯವಿಟ್ಟು ನಾವು ಗಡಿ ಭಾಗದವ್ರು ದಯವಿಟ್ಟು ಅನ್ಯಾಯ ಮಾಡಕ್ ಹೋಗ್ಬೇಡಿ.
ಖಂಡಿತ ತಾವು ಸದಸ್ಯರು ತಾವು ಏನಂತಿದ್ದೀರಾ, ನನ್ನಲ್ಲಿ ಒಂದು ದರ್ಗಾ ಇದೆಯಾ ಅಂತ ಟೂರಿಸ್ಟ್ ಜಾಸ್ತಿ ಬರ್ತಾರೆ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಬೇರೆ ಇದ್ದಲ್ಲಿ ಕೊಡೋಕ್ಕಾಗಲ್ಲ. ಇದು ಮೈನಾರಿಟಿ ಡೆವಲಪ್ಮೆಂಟ್ ಕಾಲೋನೀಸ್, ಇದು ದರ್ಗಾಗೆ ಸಪ್ರೇಟ್ ಇದೆ.
ಕರೆದು ಮಾತಾಡಿ.
ಒಬ್ಬರು ಪ್ರಪೋಸಲ್ ಕೊಡಿ, ಎಷ್ಟು ಬೇಕಾದ ಅನುದಾನ ಕೊಡ್ತೀನಿ ನಾನು. ಆಮೇಲೆ ಬರೋ ವರ್ಷದಲ್ಲಿ ಫೆಬ್ರವರಿ ಆದಮೇಲೆ ಬಜೆಟ್ ಆದಮೇಲೆ ನಿಮ್ಗೆ ಎಷ್ಟು ಅನುದಾನ ಕೊಡ್ತೀನಿ ನಾನು.
Okay, good. Prabhu B Chavan.